ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಪಕ್ಷದ ವಕ್ತಾರರಾದ ಈರಣ್ಣ ಹುಬ್ಬಳ್ಳಿ ಮಾತನಾಡಿ, ದಾನಗಳಲ್ಲಿ ಶ್ರೇಷ್ಠವಾದ ದಾನ ಸಂವಿಧಾನ ರಚನೆಯನ್ನ ಮಾಡಿ ಭಾರತ ದೇಶದ ಭಾರತ ಮಾತೆಯ ಮಡಿಲಿಗೆ ಸಮರ್ಪಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನರ್ಘ ರತ್ನ ಅವರು, ಅಂತ ಮನ್ವತಾವಾದಿ ಬೀದಿ ದೀಪದ ಬೆಳಕಿನಲ್ಲಿ ಓದಿ ದೇಶಕ್ಕೆ ಸಂವಿಧಾನವನ್ನು ನೀಡಿದಂತಹ ಮಹಾನ್ ವ್ಯಕ್ತಿಯನ್ನು ನಾವು ಎಂದು ಮರೆಯುವಂತಿಲ್ಲ, ಯಾವ ಕಾಲಕ್ಕೂ ಮರೆಯುವಂತಿಲ್ಲ. ಮರೆತರೆ ಯೋಗ್ಯವೂ ಅಲ್ಲ. ಇತಿಹಾಸದ ಮೆಲಕು ಹಾಕುವಾಗ ಹಿಂದಿನ ದಿನಮಾನಗಳಲ್ಲಿ ಬಸವಣ್ಣನವರ ಕಾಲದಲ್ಲಿಯೂ ಕೂಡ ಇಂಥ ಘಟನೆಗಳನ್ನು ಮಾಡಿದಂತಹ ಚಂಡಾಳ, ಚೋರರು ಕೂಡ ಇದ್ದರೇನು ಎಂದು ಅನಿಸುತ್ತದೆ. ಹಿಂದೆ ಬಸವಣ್ಣನವರನ್ನು ಕೂಡ ಆನೆಯ ಕಾಲಿಗೆ ಕಟ್ಟಿ ತುಳಿಸಬೇಕೆಂಬ ಹುನ್ನಾರ ನಡೆಸುತ್ತಿದ್ದರು. ಆದರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದ ಮಲ್ಲ ಬೊಮ್ಮರು ಎನ್ನುವಂತಹವರು ಬಿಜ್ಜಳ ರಾಜನನ್ನು ಸಂಹಾರ ಮಾಡಿದರು. ಕ್ರಾಂತಿಗೆ ಮತ್ತು ಶಾಂತಿಗೆ ರಾಜ್ಯದಲ್ಲಿಯೇ, ಜಿಲ್ಲೆಯಲ್ಲಿ ಯಾವುದಾದರೂ ತಾಲೂಕು ಇದೆ ಎಂದರೆ ಅದು ಯಲಬುರ್ಗಾ ತಾಲೂಕು ಶಾಂತಿಯ ತವರೂರಿನ ತೋಟವೆಂದು ಕಂಗೊಳಿಸುತ್ತಿದೆ. ಇಂತಹ ತೋಟದ ಮನೆಯಲ್ಲಿಯೇ ಕೆಲವೊಂದಿಷ್ಟು ಕಿಡಿಗೇಡಿಗಳು ಇಂತಹ ಕೃತ್ಯವನ್ನು ಎಸಗಿದ್ದಾರೆ, ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಲಾಖೆಯ ಅಧಿಕಾರಿಗಳು ಇಂತಹವರನ್ನು ಗಲ್ಲು ಶಿಕ್ಷೆ ಅಥವಾ ಗಡಿಪಾರು ಮಾಡಬೇಕು ಭಾರತೀಯ ಜನತಾ ಪಕ್ಷದ ಆಶಯವಾಗಿದೆ ಎಂದು ಭಾರತೀಯ ಜನತಾ ಪಕ್ಷದ ವಕ್ತಾರ ಈರಣ್ಣ ಹುಬ್ಬಳ್ಳಿ ಮಾತನಾಡಿದರು. ಒಟ್ಟಾರೆಯಾಗಿ ಸರಿ ಸಮಾನವಾಗಿ ಜೀವಿಸಲು ದಾರಿದೀಪವಾದ ಡಾಕ್ಟರ್ ಬಿಆರ್ ಅಂಬೇಡ್ಕರರವರಿಗೆ ಆದ ಅಪಮಾನ ನಮ್ಮ ತಾಯಿಯವರಿಗೆ ಆದರೆ ಸುಮ್ಮನೆ ಇರುತ್ತಿದ್ದೇವೆನು. ಯಾವುದೇ ರಾಜಕೀಯ ಪಕ್ಷಗಳು ಇಂತಹ ನೀಚ ಕೃತ್ಯವೆಸಗಿದ ಚಾಂಡಾಲರಿಗೆ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳದೆ ಬೆಂಬಲಿಸದೆ ಚಂಡಾಳರಿಗೆ ತಕ್ಕ ಶಿಕ್ಷೆ ನೀಡುವಲ್ಲಿ ಸಹಕರಿಸಬೇಕು ಎಂದು ಹೇಳಿದರು. ಮಾರುತಿ ಗವರಾಳ ಕುಕುನೂರು ತಾಲೂಕ ಭಾರತೀಯ ಜನತಾ ಪಕ್ಷದ ವಕ್ತಾರರು ಮಾತನಾಡಿ, ಕವಳಕೇರಿ ಗ್ರಾಮದಲ್ಲಿ ದುಷ್ಕರ್ಮಿಗಳಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ನಾಮಫಲಕಕ್ಕೆ ಚಪ್ಪಲಿ ಹಾರ ಹಾಕಿ ಅವಮಾನಗೊಳಿಸಿದ ಘಟನೆಯಿಂದಾಗಿ 140 ಕೋಟಿ ಜನ ತಲೆ ತಗ್ಗಿಸುವಂತಹ, ತಲೆಬಾಗಿಸುವಂತಹ ಕೆಲಸ ನಡೆದಿದೆ. ನಮ್ಮ ತಾಲೂಕಿನಲ್ಲಿ ಇದುವರೆಗೂ ನಡೆದಿಲ್ಲ. ಅಂತಹದರಲ್ಲಿ ಇವತ್ತಿನ ದಿನಮಾನದಲ್ಲಿ ಅವಮಾನ ಮಾಡಿರುವುದನ್ನು ನೋಡಿದರೆ ಬಹಳ ನೋವು ಎನ್ನಿಸುತ್ತದೆ. ಇಲ್ಲಿ ದಲಿತರು ಜಾತಿ ಮತ ಪಂಥ ಎನ್ನದೇ ಇಡೀ ಮಾನವ ಕುಲಕ್ಕೆ ಸಂವಿಧಾನವನ್ನು ನೀಡಿದ ಮಹಾನ್ ವ್ಯಕ್ತಿಗೆ ಅವಮಾನಿಸುತ್ತಾರೆ ಎಂದರೆ ಅಂತಹ ವ್ಯಕ್ತಿಗಳಿಗೆ ಯಾವ ರೀತಿಯಾದ ಶಿಕ್ಷೆಯನ್ನು ನೀಡಬೇಕು? ಇಂಥವರಿಗೆ ಉಗ್ರ ಕಠಿಣ ಶಿಕ್ಷೆ ಅಥವಾ ಗಡಿಪಾರು ಮಾಡಬೇಕು. ಮುಂದಿನ ಜನಾಂಗಕ್ಕೆ ಶಿಕ್ಷೆ ವಿಧಿಸುವುದರಿಂದ ಇಂತಹ ದುರ್ಘಟನೆಗಳು ನಡೆಯದ ಹಾಗೆ ಮಾದರಿಯಾಗ ಬೇಕಾಗಿದೆ. ನಾವು ಎಲ್ಲರೂ ತಾಲೂಕಿನಲ್ಲಿ ಸಹೋದರತ್ವ ಮನೋಭಾವನೆಯಿಂದ ಹೊಂದಿಕೊಂಡು ನಡೆಯುತ್ತಿದ್ದು. ಪೊಲೀಸ್ ಸುವ್ಯವಸ್ಥಿತಿಯಲ್ಲಿ ನ್ಯಾಯ ದೊರಕಿಸಿ ಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಹೇಳಿದರು. ಭಾರತೀಯ ಜನತಾ ಪಕ್ಷದ ಎಸ್ಸಿ ಘಟಕ ಸಿದ್ದು ಮಣ್ಣಿನವರ್ ಮಾತನಾಡಿ, ಕವಳಕೇರಿಯಲ್ಲಿ ನಡೆದ ಘಟನೆಯಿಂದ ಸಮಾಜವೇ ತಲೆತಗ್ಗಿಸುವಂತಹ ದುರ್ಘಟನೆ ನಡೆದುಹೋಗಿದೆ. ಕೊಪ್ಪಳ ಇತಿಹಾಸದಲ್ಲಿ ಇಂತಹ ಘಟನೆ ತುಂಬಾ ನೋವೆನಿಸುತ್ತದೆ. ಭಾರತದಲ್ಲಿ ನಾವು ಸ್ವಾತಂತ್ರ್ಯದಿಂದ ಖುಷಿಯಿಂದ ಬದುಕಲು ಅಂಬೇಡ್ಕರ್ ಅವರೇ ಕೊಟ್ಟ ಸಂವಿಧಾನ. ಅಂತಹ ಮಹಾನ್ ನಾಯಕರಿಗೆ ಕಿಡಿಗೇಡಿಗಳಿಂದ ಅಗೌರವ ತೋರಿಸಿರುವುದನ್ನ ನೋಡಿದರೆ ತುಂಬಾ ನೋವು ಎನಿಸುತ್ತದೆ. ಅಂತಹ ಅಗೌರವ ತೋರಿದಂತಹ ವ್ಯಕ್ತಿಗಳಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಮುಲಾಜಿ ಇಲ್ಲದೆ ಉಗ್ರ ಕಠಿಣ ಶಿಕ್ಷೆ ನೀಡಬೇಕು ಎಂದು ಮಾತನಾಡಿದರು.
ಈ ಸಂದರ್ಭದಲ್ಲಿ ಅಯ್ಯನಗೌಡ್ರ ಕೆಂಚಮ್ಮನವರ್, ಶಿವಕುಮಾರ ನಾಗಲಾಪುರಮಠ, ಜಗದೀಶ್ ಸೋಡಿ, ಬಾಲರಾಜ ಘಾಳಿ, ಸಿದ್ದು ಉಳ್ಳಾಗಡ್ಡಿ, ಜಗನ್ನಾಥ ಬೋವಿ, ಮಹಾಂತೇಶ ಹೂಗಾರ, ಮಂಜುನಾಥ ಮಾಲಗಿತ್ತಿ, ಮಹೇಶ ಕಲ್ಮಠ, ಬಸವನಗೌಡ್ರು ತೊಂಡೆಹಾಳ, ಸಾಧಿಕ ಪಾಷ ಕಾಜಿ, ಭಾರತೀಯ ಜನತಾ ಪಕ್ಷದ ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಮಹಾಮನ್ಮಥವಾದಿ ಆತ ನಡೆದು ಬಂದ ದಾರಿಯನ್ನು ನಾವು ಮಲಕು ಹಾಕಿದ್ರ ಹಾದಿ ಬೀದಿಯ ದೀಪದ ಬೆಳಕಿನಲ್ಲಿ ಓದಿ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಂಥ ವ್ಯಕ್ತಿಯನ್ನು ಎಂದೂ ಯಾವತ್ತೂ ಯಾವ ಕಾಲಕ್ಕೂ ನಾವು ಮರೆಯುವಂತಿಲ್ಲ. ಮರೆತರೆ ಅದು ಯೋಗ್ಯವೂ ಅಲ್ಲ. ಬಹುಶಃ ಇತಿಹಾಸದ ಮಲಕು ಹಾಕುವಾಗ ಹಿಂದಿನ ದಿನಮಾನಗಳಲ್ಲಿ ಬಸವಣ್ಣವರ ಕಾಲದಲ್ಲಿ ಕೂಡ ಇಂಥ ಘಟನೆಯನ್ನು ಮಾಡ್ತಕ್ಕಂಥ ಚಾಂಡಾಲ ಚೋರರು ಇದ್ರೇನೋ ಅಂತ ನನಗೂ ಕೂಡ ಅನಿಸುತ್ತೆ. ಯಾಕಂದ್ರೆ ಬಸವಣ್ಣನ ಆನೆ ಕಾಲಿಗೆ ಅಥವಾ ಬಸವಣ್ಣನ ಶರಣರನ್ನ ಆನೆ ಕಾಲಿಗೆ ಕಟ್ಟಿ ತೋರಿಸ್ಬೇಕನ್ನೋಂಥ ಹುಣಾರ್ತನಕ್ಕೆ ಕೈ ಹಾಕಿದಾಗ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮದ ಮಲ್ಲಬೊಮ್ಮರು ಅಂತಕ್ಕಂಥವರು ಬಿಜ್ಜಳ ರಾಜನನ್ನು ಸಂಹಾರ ಮಾಡಿದವರು. ಕ್ರಾಂತಿಗೆ ಶಾಂತಿಗೆ ಹೆಸರಾದ ಯಾವುದಾದ್ರೂ ಈ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ತಾಲೂಕಿದ್ರೆ ಅದು ಯಲಬುರ್ಗಾ ತಾಲೂಕು. ಅಂದಿನಿಂದ ಇಂದಿನವರೆಗೂ ಕನ್ನಡ ನಾಡು ಶಾಂತಿಯ ತವರೂರಿನ ತೋಟವೆಂದೇ ಕಂಗೊಳಿಸ್ತಾ ಇದೆ. ಇಂಥ ತೋಟದ ಮನೆಯಲ್ಲೇ ಕಿಡಿಗೇಡಿಗಳು, ಬಹುಶಃ ಪೊಲೀಸ್ ಇಲಾಖೆಯವರು ಈಗಾಗಲೇ ಅವ್ರನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿರ್ಬೋದು ಅಂತ ನನಗನ್ಸುತ್ತೆ. ಮಾಡ್ಯಾರ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಪತ್ತೆ ಹಚ್ಚಿ ಅವ್ರನ್ನ ಅರೆಸ್ಟ್ ಮಾಡ್ಯಾರಂತ ನನಗನ್ಸುತ್ತ, ಮಾಡಿದ್ದಾರಂತಲೂ ಹೇಳಿದರು. ಬಹುಶಃ ಪೊಲೀಸ್ ಇಲಾಖೆಯವರು ಕೂಡ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಅಂಥವ್ರನ್ನ ಪತ್ತೆ ಹಚ್ಚಿ ನ್ಯಾಯಾಂಗಕ್ಕೆ ಒಪ್ಪಿಸಿದಾಗ ನ್ಯಾಯಾಂಗವೂ ಕೂಡ ಇವರಿಗೆ ಬಹುಶಃ ಜೀವಾವಧಿ ಶಿಕ್ಷೆ ಕೊಟ್ಟರೂ ತಪ್ಪಲ್ಲ, ಗಲ್ಲು ಶಿಕ್ಷೆ ಕೊಟ್ಟರೂ ತಪ್ಪಲ್ಲ, ಉಗ್ರವಾದ ಶಿಕ್ಷೆ ಇವ್ರಿಗೆ ಆಗಬೇಕನ್ನೋದೇ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರ ಒಂದು ಅನಿಸಿಕೆ.
ಅವಳಕೇರಿಯಲ್ಲಿ ನಡೆದಂಥ ಘಟನೆ ಇಡೀ ತಾಲೂಕಲ್ಲ, ನಮ್ಮ ಜಿಲ್ಲೆ ಅಲ್ಲ, ಇಡೀ ನಮ್ಮ 140 ಕೋಟಿ ಜನ ತಲೆ ತಗ್ಸಂಥ ಕೆಲಸ. ಆದರೆ ಬಾಬಾ ಸಾಹೇಬ ಅಂಬೇಡ್ಕರ್ ಅವರಿಗೆ ನಮ್ಮ ತಾಲೂಕಿನಲ್ಲೇ ಇವತ್ತಿನವರೆಗೂ ಯಾವ ಒಂದು ಇಂಥ ದುರ್ಘಟನೆ ನಡೆದಿಲ್ಲ. ಆದರೆ ಇವತ್ತು ಅವ್ರಿಗೆ ಮಾಡಿದಂಥ ಅವಮಾನ ನೋಡಿದ್ರೆ ಭಾಳ ಖೇದರಾಗುತ್ತೆ. ಈ ವಿಷಯ ಕೇಳಿದ್ರೆ ಭಾಳ ನೋವಾಗುತ್ತೆ. ಯಾಕಂದರೆ ಒಬ್ಬ ಸಂವಿಧಾನ ಶಿಲ್ಪಿ, ಇಡೀ ಒಬ್ಬ ದಲಿತರು ಅವರು ಇವರು ಅಂತಲ್ಲ, ಇಡೀ ಮಾನವ ಕುಲಕ್ಕೆ ಒಂದು ಸಂದೇಶ ಕೊಟ್ಟಂಥವ್ರು, ಮಹಾನ್ ವ್ಯಕ್ತಿ ಅವರು. ಅಂಥವ್ರಿಗೆ ಅವಮಾನ ಮಾಡ್ತಾರಂದ್ರೆ ನಾವು ಯಾವ ರೀತಿ ಅವ್ರನ್ನ ಖಂಡಿಸ್ಬೇಕಂತ ನಮ್ಗೆ ಆ ವಿಷಯ ಗೊತ್ತಾಗೋದು. ಅದಕ್ಕೆ ನಮ್ಮ ಒಂದು ಖಂಡನೆ ಇಷ್ಟೇ, ಅವರಿಗೆ ಮಾಡಿದಂಥವ್ರಿಗೆ ಒಂದು ಉಗ್ರವಾದ ಕಠಿಣ ಶಿಕ್ಷೆಯನ್ನು ಕೊಡಬೇಕು, ಆಗ್ರಹ ಮಾಡ್ತೀನಿ. ಅದೇ ರೀತಿಯಾಗಿ ಈ ಶಿಕ್ಷೆ ಆಗಿರ್ಬೇಕಂದ್ರೆ ಮುಂದಿನ ಎಲ್ಲ ಜನಾಂಗಕ್ಕೂ ಅದು ಮಾದರಿ ಆಗಬೇಕು, ಅಂಥ ಒಂದು ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು. ನಾನು ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ.
ಸಂಭ್ರಮದಿಂದ ಅಥವಾ ಖುಷಿಯಾಗಿ ಅಥವಾ ನೆಮ್ಮದಿಯಿಂದ ಬದುಕ್ತಾ ಇದೀವಿ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ ಇವತ್ತು ಅವಮಾನ.